ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ದ್ವಿತೀಯ PUCಯ ಪದ್ಯ 4 pageyambalakanembare ಅನ್ನುವಂತಹ ಪದ್ಯದ ಸಂಪೂರ್ಣವಾದಂತಹ ನೋಟ್ಸನ್ನು ಹಾಗೆ ವ್ಯಾಕರಣ ಭಾಗಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ವಿವರಣೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarviedusanskar. ಈ ಒಂದು ನೋಟ್ಸ್ನ ವಿವರಣೆಯನ್ನ ಕೇಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ ಬೆಲ್ಲನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಈ ಒಂದು ನೋಟ್ಸ್ನ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ಹಲವು ಹಳ್ಳಗಳು ಸೇರಿ ಏನಾಗುತ್ತದೆ? ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತದೆ. ಎರಡನೆಯ ಪ್ರಶ್ನೆ, ನಿಷ್ಪ್ರಯೋಜಕನಾದ ಮಗ ಯಾರು? ಮುಪ್ಪಿನಲ್ಲಿರುವ ತಂದೆ ತಾಯಿಗಳನ್ನ ನೋಡಿಕೊಳ್ಳದವನೇ ನಿಷ್ಪ್ರಯೋಜಕನಾದ ಮಗ. ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಹಗೆಯನ್ನ ಏನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥನು ಹೇಳಿದ್ದಾನೆ. ಇದಕ್ಕೆ ಸರಿಯಾದಂತಹ ಉತ್ತರ, ಹಗೆಯನ್ನ ಬಾಲಕನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥನು ಹೇಳಿದ್ದಾನೆ. ನಾಲ್ಕನೆಯ ಪ್ರಶ್ನೆ, ವೀರನಾದವನು ಏನನ್ನು ಬಲ್ಲವನಾಗಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ, ವೀರನಾದವನು ಶತ್ರುಗಳನ್ನ ಇರಿಯಬಲ್ಲವನಾಗಿರಬೇಕೆಂದು, ಅಂದರೆ ಕೊಲ್ಲಬಲ್ಲವನಾಗಿರಬೇಕೆಂದು ಅಂತ ಸೋಮನಾಥ ಹೇಳಿದ್ದಾನೆ. ಇನ್ನು ಹಾಗೆ ಯಾರನ್ನ ಯೋಗಿ ಎನ್ನಬಹುದು? ಇದಕ್ಕೆ ಸರಿಯಾದ ಉತ್ತರ, ಅರಿಷಡ್ ವರ್ಗಗಳನ್ನ ಗೆಲ್ಲಬಲ್ಲವನನ್ನ ಯೋಗಿ ಎನ್ನಬಹುದು ಅಂತ ಇಲ್ಲಿ ತಿಳ್ಕೋಬೋದಾಗಿದೆ. ಇನ್ನು ಎರಡನೇ ಮೇನ್ 2-3 ವಾಕ್ಯಗಳಲ್ಲಿ ಉತ್ತರಿಸಿ 2 ಅಂಕದ ಪ್ರಶ್ನೆಗಳನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಅದರಲ್ಲಿ ಮೊದಲನೇ ಪ್ರಶ್ನೆ, ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥನು ಹೇಳಿದ್ದಾನೆ? ಇದಕ್ಕೆ ಸರಿಯಾದ ಉತ್ತರ, ಕೆಲವನ್ನು ತಿಳಿದವರಿಂದ, ಕೆಲವನ್ನು ಶಾಸ್ತ್ರ ಕೃತಿಗಳನ್ನು ಓದುವುದನ್ನು ಕೇಳುತ್ತಾ, ಕೆಲವನ್ನ ಮಾಡುವುದರಿಂದ ಕಂಡು ನೋಡಿ, ಕೆಲವನ್ನ ತಾನೇ ಸುಜ್ಞಾನದಿಂದ ನೋಡುತ್ತಾ, ಕೆಲವನ್ನ ಒಳ್ಳೆಯ ಜನರ ಸಹವಾಸದಿಂದ ಕಲಿಯಬೇಕೆಂದು ಸೋಮನಾಥ ಹೇಳಿದ್ದಾನೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಧನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು?
ಸರಿಯಾದ ಉತ್ತರ, ಅನುಭವಿಸಲಾಗದ ಧನ ಅಂತಂದ್ರೆ ಹಣ ಇದ್ದು ಕೂಡ ಪ್ರಯೋಜನ ಇಲ್ಲ, ಮುಪ್ಪಿನಲ್ಲಿ ಬಂದು ನೋಡದ ಮಗನಿದ್ದು ಕೂಡ ಪ್ರಯೋಜನ ಇಲ್ಲ ಎಂಬುದೇ ಸೋಮನಾಥನ ಅಭಿಪ್ರಾಯ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ? ರಾಜನಾಗುವವನು ಕೋಪವನ್ನ ಬಿಡುವ ಗುಣವನ್ನು ಹೊಂದಿರಬೇಕು. ಮಂತ್ರಿಯಾಗುವವನು ನಾನಾ ವಿಧವಾದ ಚತುರತೆಯನ್ನು ತಿಳಿಯಬಲ್ಲ ಗುಣವನ್ನು ಹೊಂದಿರಬೇಕೆಂದು ಸೋಮನಾಥನ ಅಭಿಪ್ರಾಯ. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಶುಚಿ ಮತ್ತು ಸ್ವಾದಗಳನ್ನು ಕುರಿತು ಸೋಮನಾಥನ ಅಭಿಪ್ರಾಯವೇನು? ಇದಕ್ಕೆ ಸರಿಯಾದ ಉತ್ತರ, ಹೊಟ್ಟೆಯಲ್ಲಿ ಕೊಳಕನ್ನ ತುಂಬಿಕೊಂಡ ಮೇಲೆ ಸ್ನಾನ ಮಾಡಿದರೆ ಅದು ಶುಚಿತ್ವವೆನಿಸುವುದಿಲ್ಲ. ಅಂತೆಯೇ ಬೇವಿನ ಬೀಜವನ್ನ ಬೆಲ್ಲದ ಪಾನಕದಲ್ಲಿ ಅದ್ದಿದರೆ ಅದು ಸಿಹಿಯಾಗಲಾರದು. ಹಾಗೆ ಪರಿಶುದ್ಧವಾದ ಮನಸ್ಸಿಲ್ಲದ ಪೂಜೆ ನಿಷ್ಪ್ರಯೋಜಕ ಎಂಬುದು ಸೋಮನಾಥನ ಅಭಿಪ್ರಾಯ. ಇನ್ನು ಮುಂದೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ ಮೂರನೇ ಮೇನನ್ನು ನೋಡೋಣ. ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂಬುದನ್ನು ಕವಿ ಹೇಗೆ ವಿವರಿಸಿದ್ದಾನೆ? ಇದಕ್ಕೆ ಸರಿಯಾದ ಉತ್ತರ ವಿದ್ಯಾರ್ಥಿ ಮಿತ್ರರೇ, ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂದರೆ ಕೆಲವನ್ನ ತಿಳಿದವರಿಂದ ಕಲಿತುಕೊಂಡು, ಕೆಲವನ್ನ ಶಾಸ್ತ್ರ ಕೃತಿಗಳನ್ನು ಅಂದರೆ ವಿಚಾರ ಕೃತಿಗಳನ್ನು ಓದುವುದರಿಂದ ಕಲಿತುಕೊಂಡು, ಕೆಲವನ್ನ ಮಾಡುವುದರಿಂದ ನೋಡಿ, ಕೆಲವನ್ನ ತಾನೇ ಸ್ವತಃ ಸುಜ್ಞಾನದಿಂದ ನೋಡುತ್ತಾ, ಕೆಲವನ್ನ ಸಜ್ಜನ ಸಂಘದಿಂದ ತಿಳಿದುಕೊಂಡು ಸರ್ವ ಜ್ಞಾನವನ್ನ ಹೊಂದಬೇಕು. ಹೇಗೆ ಹಲವು ಹಳ್ಳಗಳು ಕೂಡಿ ಕೂಡಿ ಸಮುದ್ರವಾಗುತ್ತದೆಯೋ ಹಾಗೆಯೇ ಹಲವು ಮೂಲಗಳಿಂದ ಜ್ಞಾನವನ್ನು ತಿಳಿದುಕೊಂಡು ಮನುಷ್ಯ ಸರ್ವಜ್ಞನಾಗಬೇಕೆಂದು ಕವಿ ವಿವರಿಸಿದ್ದಾನೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಹೇಗೆ ತಿಳಿಸಿದ್ದಾನೆ? ಇದಕ್ಕೆ ಸರಿಯಾದ ಉತ್ತರ, ಅಗತ್ಯವಿದ್ದಾಗ ಸಹಾಯ ಒದಗಿದರೆ ಅದಕ್ಕೆ ಬೆಲೆ ಇರುತ್ತದೆ. ಸಕಾಲಕ್ಕೆ ಒದಗಿದ ಒಂದು ಹುಲ್ಲು ಕಡ್ಡಿಯಷ್ಟು ಸಹಾಯಕ್ಕೆ ಪರ್ವತದಷ್ಟು ಬೆಲೆ ಇರುತ್ತೆ. ಒಂದು ವೇಳೆ ಸಕಾಲಕ್ಕೆ ಸಹಾಯ ಒದಗದೆ ಅನಂತರ ಸಹಾಯ ಒದಗಿದರೆ ಅದು ಒದಗಿದರೂ ಒಂದೇ, ಒದಗದಿದ್ದರೂ ಒಂದೇ ಅಂತ ಹೇಳ್ತಾರೆ. ಹೇಗಂದ್ರೆ ಅನುಭವಿಸಲಾರದ ಹಣದಂತೆ, ಮುಪ್ಪಿನಲ್ಲಿ ಬಂದು ನೋಡದ ಮಗನಂತೆ, ಪೈರು ಒಣಗಿದ ಮೇಲೆ ಮಳೆ ಬಂದಂತೆ, ಕಷ್ಟಕಾಲ ಮುಗಿದ ನಂತರ ಬಂದ ನೆಂಟನಂತೆ ಏನು ಪ್ರಯೋಜನವಿಲ್ಲವೆಂದು ಹೇಳಿ ಇವೆಲ್ಲ ಸಕಾಲಕ್ಕೆ ಒದಗಿದ ಅದು ಪರ್ವತದಷ್ಟು ದೊಡ್ಡದೆಂದು ಕವಿ ಹೇಳಿದ್ದಾನೆ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಯಾವ ಯಾವ ಸಂಗತಿಗಳನ್ನು ಉಪೇಕ್ಷಿಸಬಾರದಾಗಿ ಸೋಮನಾಥನು ಹೇಳಿದ್ದಾನೆ? ಈ ಪ್ರಶ್ನೆಯ ಸಾರ, ದುಷ್ಟರೆಂದು ಒಳ್ಳೆಯವರಾಗೋದಿಲ್ಲ. ಹಾಗಾಗಿ ಶತ್ರು ಇನ್ನೂ ಬಾಲಕನೆಂದು ಉಪೇಕ್ಷೆಯನ್ನ ತೋರಿಸಬಾರದು, ಅವರ ಬಗ್ಗೆ ಎಚ್ಚರಿಕೆ ಹೊಂದಿರಬೇಕೆಂಬುದೇ ಈ ಪದ್ಯದ ಸಾರಾಂಶ. ಹೇಗೆ ಬೇವಿನ ಎಲೆ ಇನ್ನೂ ಚಿಗುರಾಗಿದ್ದರೂ ಅದು ಕಹಿಯಾಗಿರುತ್ತದೆಯೋ, ಚೇಳು ಚಿಕ್ಕದಾಗಿದೆ ಎಂದು ಎಷ್ಟೇ ಪ್ರೀತಿಯಿಂದ ಸಾಕಿದರೂ ಅದು ಹೇಗೆ ಕಚ್ಚದೆ ಬಿಡುವುದಿಲ್ಲವೋ, ಹಾವಿಗೆ ಎಷ್ಟೇ ವಿಶ್ವಾಸದಿಂದ ಹಾಲನ್ನು ಹಾಕಿ ಸಾಕಿದರೂ ಅದು ವಿಷವನ್ನ ಕಕ್ಕದೆ ಬಿಡುವುದಿಲ್ಲವೋ, ಪಕ್ಷಿಯನ್ನ ಸಾಕುವನೆಂದು ಗೂಬೆಯನ್ನ ಎಷ್ಟೇ ಪ್ರೀತಿಯಿಂದ ಸಾಕಿದರೂ ಅದು ಭಯಾನಕ ಶಬ್ದವನ್ನ ಮಾಡಿ ತೊಂದರೆ ಕೊಡುತ್ತದೆಯೋ ಹಾಗೆಯೇ ಶತ್ರುವನ್ನ ಚಿಕ್ಕವನೆಂದು ಉಪೇಕ್ಷಿಸಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬುದನ್ನು ಕವಿ ಈ ಎಲ್ಲ ಉದಾಹರಣೆಗಳ ಮೂಲಕ ತಿಳಿಸಿದ್ದಾನೆ. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದಂತಹ ಅರ್ಹತೆಗಳೇನು? ಇದಕ್ಕೆ ಸರಿಯಾದ ಉತ್ತರ, ಶತ್ರುವನ್ನ ಕೊಲ್ಲುವ ಶಕ್ತಿ ಇದ್ದವನು ವೀರನಾಗಬೇಕು. ನಾನಾ ವಿಧವಾದ ಬುದ್ಧಿವಂತಿಕೆಯನ್ನ, ಚತುರತೆಯನ್ನ ತಿಳಿದವನು ಮಂತ್ರಿಯಾಗಬೇಕು. ಕೋಪವನ್ನ ನಿಯಂತ್ರಿಸಿಕೊಳ್ಳುವ ಗುಣವಿದ್ದವನು ರಾಜನಾಗಬೇಕು. ಅರಿಷಡ್ವರ್ಗಗಳನ್ನ ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ ಏನು ಹೇಳ್ತೀವಿ, ಇವನ್ನೆಲ್ಲವನ್ನು ಕೂಡ ಗೆಲ್ಲಬಲ್ಲವನು ಯೋಗಿಯಾಗಬೇಕು. ಹೀಗೆ ವೀರ, ಮಂತ್ರಿ, ರಾಜ ಮತ್ತು ಯೋಗಿಯಾಗಬೇಕಾದವನು ವಿವಿಧ ಅರ್ಹತೆಯನ್ನ ಹೊಂದಬೇಕೆಂಬುದು ಸೋಮನಾಥನ ಅಭಿಪ್ರಾಯ ಆಗಿದೆ. ಇನ್ನು ಐದನೆಯ ಪ್ರಶ್ನೆಯನ್ನು ನೋಡೋಣ. ನಿರ್ಮಲ ಚಿತ್ತದ ಅಗತ್ಯವನ್ನ ಸೋಮನಾಥ ಹೇಗೆ ನಿರೂಪಿಸಿದ್ದಾನೆ? ಸೋಮನಾಥನ ಪ್ರಕಾರ ಪರಿಶುದ್ಧವಾದ ಮನಸ್ಸೇ ನಿಜವಾದ ಮಡಿ. ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡು ಮೇಲ್ನೋಟಕ್ಕೆ ಎಷ್ಟೇ ಸ್ವಚ್ಛವಾಗಿ ಕಂಡರೂ ಅದು ಆತನಿಗೆ ಶುಚಿ ಅಂತ ಅನ್ಸೋದಿಲ್ಲ. ಅದು ಹೊಟ್ಟೆಯಲ್ಲಿ ಕೊಳಕನ್ನ ತುಂಬಿಕೊಂಡು ಮೇಲ್ನೋಟಕ್ಕೆ ಶುದ್ಧವಾಗಿ ಕಂಡಂತೆ. ತುಂಬಾ ದುಷ್ಟನಾದವನು ಮೇಲ್ನೋಟಕ್ಕೆ ಸ್ನಾನ ಮಾಡಿದಂತೆ, ಕಪ್ಪಾದ ಕಾಗೆ ಸ್ನಾನ ಮಾಡಿದಂತೆ, ಬೇವಿನ ಬೀಜವನ್ನ ಬೆಲ್ಲದ ಪಾನಕದಲ್ಲಿ ಅದ್ದು ತಿಂದಂತೆ ನಿಷ್ಪ್ರಯೋಜಕ ಎಂದು ಕವಿ ಸೋಮನಾಥನ ಅಭಿಪ್ರಾಯ ಆಗಿದೆ. ಇನ್ನು ಸಂದರ್ಭ ಸಹಿತ ವಿವರಿಸಿ ನೋಡೋಣ. ಅದರಲ್ಲಿ ಮೊದಲನೇದು ಕೆಲವಂ ಬಲ್ಲವರಿಂದ ಕಲ್ತು. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ರೀತಿಯಾಗಿ ನಿಮ್ಮ ಆನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿದಾಗ ಯಾವ ರೀತಿಯಾಗಿ ಉತ್ತರವನ್ನ ಬರೀಬೇಕು ಅಂತ ನೋಡೋಣ. ಕೆಲವಂ ಬಲ್ಲವರಿಂದ ಕಲ್ತು, ಇದಕ್ಕೆ ಸರಿಯಾದ ಉತ್ತರ ಶತಕ ಸಾಹಿತಿ ಪುಲಿಗೆರೆ ಸೋಮನಾಥ ಬರೆದಿರುವ pageyambalakanembaree ಎಂಬ ಶತಕ ಸಾಹಿತ್ಯದಿಂದ ಈ ವಾಕ್ಯವನ್ನ ಆಯ್ದುಕೊಳ್ಳಲಾಗಿದೆ. ಕವಿ ವಿದ್ಯೆಯನ್ನ, ಜ್ಞಾನವನ್ನ ಸಂಪಾದಿಸುವ ಮಾರ್ಗವನ್ನ ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಹೇಗೆ ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತದೆಯೋ ಹಾಗೆಯೇ ಹಲವು ವಿಚಾರಗಳನ್ನು ತಿಳಿದಿರುವ ಪಂಡಿತರಿಂದ ಕಲಿತು ಕೇಳಿಸಿಕೊಳ್ಳುತ್ತಾ ಮಾಡುವುದನ್ನ ನೋಡುತ್ತಾ, ಕೆಲವನ್ನ ಸ್ವತಃ ತಾನೇ ಸುಜ್ಞಾನದಿಂದ ನೋಡುತ್ತಾ, ಕೆಲವನ್ನ ಸಜ್ಜನ ಸಂಘದಿಂದ ಅರಿತುಕೊಂಡು ಸರ್ವಜ್ಞಾನವುಳ್ಳ ಸರ್ವಜ್ಞನಾಗಬೇಕೆಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಸಂದರ್ಭ ಜ್ಞಾನವನ್ನ ಹೊಂದುವ ಮಾರ್ಗಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ಸಂದರ್ಭವನ್ನ ಆಪತ್ತಿನೊಳ್ ಮಣಿದುಂ ನೋಡದ ಬಂಧುವೇತಕ್ಕೆ. ಶತಕ ಸಾಹಿತಿ ಪುಲಿಗೆರೆ ಸೋಮನಾಥ ಬರೆದಿರುವ pageyambalakanembare ಎಂಬ ಶತಕ ಸಾಹಿತ್ಯದಿಂದ ಈ ವಾಕ್ಯವನ್ನ ಆಯ್ದುಕೊಳ್ಳಲಾಗಿದೆ. ಕವಿ ಸಮಯಕ್ಕೆ ಸರಿಯಾಗಿ ಒದಗದ ಸಹಾಯವನ್ನ ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕಷ್ಟಕಾಲದಲ್ಲಿ ಸಹಾಯ ಮಾಡದ ನೆಂಟ, ಉಪಯೋಗಿಸಲಾಗದ ಹಣವಿದ್ದಂತೆ, ಮುಪ್ಪಿನ ಕಾಲದಲ್ಲಿ ಬಂದು ನೋಡದ ಮಗನಿದ್ದಂತೆ, ಪೈರು ಒಣಗಿದ ಮೇಲೆ ಬಂದ ಮಳೆಯಂತೆ ವ್ಯರ್ಥ, ಪ್ರಯೋಜನವಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಸಂದರ್ಭ ಸಹಾಯ ಮತ್ತು ಕರ್ತವ್ಯಕ್ಕೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು ಮೂರನೆಯ ಸಂದರ್ಭವನ್ನು ನೋಡೋಣ. ತೃಣವೇ ಪರ್ವತವಲ್ಲವೇ?
ಇದಕ್ಕೆ ಸರಿಯಾದ ಉತ್ತರ ಶತಕ ಸಾಹಿತಿ ಪುಲಿಗೆರೆ ಸೋಮನಾಥ ಬರೆದಿರುವ pageyambalakanembare ಎಂಬ ಶತಕ ಸಾಹಿತ್ಯದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಕವಿ ಕಷ್ಟಕಾಲದಲ್ಲಿ ಒದಗುವ ಸಹಾಯದ ಮಹತ್ವವನ್ನು ಕುರಿತು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಕಷ್ಟಕಾಲದಲ್ಲಿ ಬಂದು ನೋಡದ ನೆಂಟರಿರುವ ಈ ಕಾಲದಲ್ಲಿ ಯಾರಾದರೂ ಸಂಬಂಧವೇ ಇಲ್ಲದ ಜನ ಸಮಯಕ್ಕೆ ಸರಿಯಾಗಿ ಬಂದು ಸಹಾಯ ಮಾಡಿದ್ರೆ ಆ ಸಹಾಯ ಹುಲ್ಲು ಕಡ್ಡಿಯಷ್ಟು ಚಿಕ್ಕದಾದರೂ ಅದು ಪರ್ವತದಷ್ಟು ದೊಡ್ಡದಾದ ಮೇಲೆ ಬೆಲೆಯುಳ್ಳದ್ದೆಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಸಂದರ್ಭ ಸಕಾಲಕ್ಕೆ ಒದಗುವ ಸಹಾಯ ಎಲ್ಲಕ್ಕಿಂತಲೂ ಕೂಡ ಶ್ರೇಷ್ಠ ಎಂಬ ಮಾತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಇನ್ನು ಮುಂದಿನ ನಾಲ್ಕನೆಯ ಸಂದರ್ಭವನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಚೇಳ್ ಚಿಕ್ಕದೆಂದಳ್ಕರಿಂ ತೆಗೆಯಲ್ ಕಚ್ಚದೆ. ಶತಕ ಸಾಹಿತಿ ಪುಲಿಗೆರೆ ಸೋಮನಾಥ ಬರೆದಿರುವ pageyambalakanembare ಎಂಬ ಶತಕ ಸಾಹಿತ್ಯದಿಂದ ಈ ವಾಕ್ಯವನ್ನ ಆಯ್ದುಕೊಳ್ಳಲಾಗಿದೆ. ಶತ್ರುವನ್ನ ಇನ್ನು ಬಾಲಕ ಅಂದ್ರೆ ಚಿಕ್ಕವನೆಂದು ಉಪೇಕ್ಷಿಸಬಾರದೆಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಬೇವಿನ ಎಲೆ ಚಿಗುರಾದರೂ ಅದು ಕಹಿಯೇ, ಚೇಳು ಚಿಕ್ಕದೆಂದು ಪ್ರೀತಿಯಿಂದ ಸಾಕಿದ್ರೂ ಕೂಡ ಅದು ಕಚ್ಚದೆ ಬಿಡದು. ಹಾವಿಗೆ ಹಾಲನ್ನೇ ನೀಡಿ ಸಾಕಿದರೂ ಅದು ವಿಷವನ್ನ ಕಕ್ಕದೆ ಬಿಡದು. ಹಾಗೆಯೇ ಶತ್ರು ಚಿಕ್ಕವನೆಂದು ಮೈಮರೆತರೆ ಅಪಾಯ ತಪ್ಪಿದ್ದಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಶತ್ರು ಚಿಕ್ಕವನಿರಲಿ ಅಥವಾ ದೊಡ್ಡವನಿರಲಿ, ಅವನಿಂದ ಅಪಾಯ ಬಂದೇ ಬರುತ್ತದೆ. ಹಾಗಾಗಿ ಎಚ್ಚರಿಕೆಯಿಂದಿರಬೇಕು ಎಂಬ ಮಾತಿಗೆ ಈ ವಾಕ್ಯ ಸಾಕ್ಷಿಯಾಗಿದೆ. ಇನ್ನು ಐದನೆಯ ಸಂದರ್ಭ pageyambalakanembare. ಶತಕ ಸಾಹಿತಿ ಪುಲಿಗೆರೆ ಸೋಮನಾಥ ಬರೆದಿರುವ pageyambalakanembare ಎಂಬ ಶತಕ ಸಾಹಿತ್ಯದಿಂದ ಈ ವಾಕ್ಯವನ್ನ ಆಯ್ದುಕೊಳ್ಳಲಾಗಿದೆ. ಸೋಮನಾಥ ಶತ್ರುವಿನ ವಿಚಾರವಾಗಿ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಶತ್ರುವನ್ನ ಬಾಲಕನೆಂದು ಅಂದ್ರೆ ಚಿಕ್ಕವನೆಂದು ಕಡೆಗಣಿಸಬಾರದು. ಹೇಗೆ ಬೇವಿನ ಮರ ಅಂದ್ರೆ ಬೇವಿನ ಎಲೆ ಚಿಗುರಾದರೂ ಅದು ಕಹಿಯೇ, ಚೇಳು ಚಿಕ್ಕದೆಂದು ಪ್ರೀತಿಯಿಂದ ಸಾಕಿದರೂ ಅದು ಕಚ್ಚದೆ ಬಿಡದು, ಹಾವಿಗೆ ಹಾಲನ್ನೇ ನೀಡಿ ಸಾಕಿದ್ರೂ ಅದು ವಿಷವನ್ನು ಕಕ್ಕದೆ ಬಿಡದು. ಹಾಗೆಯೇ ಶತ್ರು ಚಿಕ್ಕವನೆಂದು ಮೈಮರೆತರೆ ಅಪಾಯ ತಪ್ಪಿದ್ದಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ವಾಕ್ಯ ಶತ್ರು ಚಿಕ್ಕವನಿರಲಿ ಅಥವಾ ದೊಡ್ಡವನಿರಲಿ ಅವನ ಮೂಲ ಗುಣವನ್ನ ಬಿಟ್ಟಿರೋದಿಲ್ಲ. ಹಾಗಾಗಿ ಅವನ ಬಗ್ಗೆ ಎಚ್ಚರಿಕೆಯಿಂದಿರಬೇಕು ಎಂದು ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ಈ ವಾಕ್ಯ ಬಂದಿದೆ. ಇನ್ನು ಆರನೆಯ ಸಂದರ್ಭವನ್ನು ನೋಡೋಣ. ಲೋಕದೊಳ್ ಮಡಿಯೇ ನಿರ್ಮಲ ಚಿತ್ತವೇ. ಇದಕ್ಕೆ ಸರಿಯಾದ ಉತ್ತರ ಶತಕ ಸಾಹಿತಿ ಪುಲಿಗೆರೆ ಸೋಮನಾಥ ಬರೆದಿರುವ pageyambalakanembare ಎಂಬ ಶತಕ ಸಾಹಿತ್ಯದಿಂದ ಈ ವಾಕ್ಯವನ್ನ ಆಯ್ಕೆ ಮಾಡಲಾಗಿದೆ. ನಿಜವಾದ ಮಡಿಯ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನಾಡಿದ್ದಾರೆ. ಮನಸ್ಸು ಪರಿಶುದ್ಧವಾಗಿರದೆ ಕೇವಲ ದೇಹವನ್ನ ತೊಳೆದುಕೊಂಡು ಸ್ನಾನವನ್ನ ಮಾಡಿದರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಅದು ಹೊಟ್ಟೆಯಲ್ಲಿ ಕೊಳಕನ್ನ ತುಂಬಿಕೊಂಡು ಮೇಲೆ ಸ್ನಾನ ಮಾಡಿದಂತೆ, ಕಡುಪಾಪಿಗಳು ಮೇಲ್ನೋಟಕ್ಕೆ ಪೂಜೆ ಮಾಡಿದಂತೆ. ಬೇವಿನ ಬೀಜವನ್ನ ಬೆಲ್ಲದ ಪಾನಕದಲ್ಲಿ ಅದ್ದು ತಿಂದರೂ ಅದರ ಕಹಿ ಹೇಗೆ ಹೋಗೋದಿಲ್ವೋ ಹಾಗೆ ಯಾವ ಪ್ರಯೋಜನವೂ ಇಲ್ಲ. ಹಾಗಾಗಿ ಮಡಿ ಎಂದರೆ ಸ್ನಾನ ಮಾಡೋದಲ್ಲ, ಬದಲಾಗಿ ಪರಿಶುದ್ಧವಾದ ಮನಸ್ಸನ್ನ ಹೊಂದುವುದು ಅಂತ ಅರ್ಥ. ಈ ಸಂದರ್ಭ ಪರಿಶುದ್ಧತೆ ಎಂದರೆ ಸ್ನಾನ ಮಾಡುವುದಲ್ಲ, ಬದಲಾಗಿ ಪರಿಶುದ್ಧವಾದ ಮನಸ್ಸನ್ನ ಹೊಂದುವುದು ಎಂದರ್ಥ.
ಹಾಗೆ ವ್ಯಾಕರಣ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಭಾಷಾಭ್ಯಾಸವನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಅದರಲ್ಲಿ ಮೊದಲನೇ ಮೇನ್ ಇವುಗಳಿಗೆ ತತ್ಸಮ ರೂಪಗಳನ್ನು ತಿಳಿಸಿ. ಅದರಲ್ಲಿ ಮೊದಲನೇದು ಗೂಗೆ, ಗೂಬೆ, ಜೋಗಿ, ಯೋಗಿ, ಬೀರ, ವೀರ, ಧರೆ, ಧರ. ಇನ್ನು ಎರಡನೇದು ನಾನಾರ್ಥಕ ಗಮನಿಸಿ, ನಾನಾರ್ಥಕಗಳನ್ನು ಗಮನಿಸಿ ಅಥವಾ ಬರೆಯಿರಿ ಅಂತ ಕೇಳ್ಬೋದು. ಮೊದಲನೇದು ನರ ಅಂದರೆ ಮನುಷ್ಯ ದೇಹದ ನರ ಅಂತ ನಾವು ಇಲ್ಲಿ ಹೇಳ್ತೀವಿ, ಸಂಜ್ಞಾವಾಹಕ ಅಂತ ಕೂಡ ನಾವಿಲ್ಲಿ ಹೇಳ್ತೀವಿ. ನೆಕ್ಸ್ಟು ಅರಿ, ಅರಿ ಅಂದರೆ ವೈರಿ, ತಿಳಿ, ತೊರೆ, ಹೊಳೆ, ತ್ಯಜಿಸು, ತೆರ, ತೆರಿಗೆ, ರೀತಿ, ಮಡಿ, ನಿರ್ಮಲ, ಸಾಯಿ. ಇನ್ನು ಗುಣವಾಚಕಗಳನ್ನು ಬರೆಯಿರಿ ಅಂತ ಕೇಳ್ತಾರೆ ಅಥವಾ ಗುರುತಿಸಿ ಅಂತ ಕೇಳಿದಾಗ ನೀವು ಬರೀಬೇಕಾಗತ್ತೆ ಗೂಗೆ ಮರಿ ಅಂದರೆ ಅಲ್ಲಿ ಗುಣವಾಚಕ ಮರಿ, ಹೆಮ್ಮರ ಇದರ ಗುಣವಾಚಕ ಹಿರಿದು, ಹಾಗೆ ಕಡುಪಾಪ ಇದರ ಗುಣವಾಚಕ ಕಡು. ಇದಿಷ್ಟು pageyambalakanembarare ಅನ್ನುವಂತಹ ಪದ್ಯದ ಸಂಪೂರ್ಣವಾದಂತಹ ನೋಟ್ಸ್ ಆಗಿದೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಪದ್ಯದ ಎಲ್ಲ ನೋಟ್ಸನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅನ್ಅಕಾಡೆಮಿ KCETಗೆ ಸಂಬಂಧಿಸಿದ ಹಾಗೆ ಮ್ಯಾಥಮೆಟಿಕ್ಸ್, ಬಯಾಲಜಿ ಹಾಗೆ ಎಲ್ಲ ರೀತಿಯಾದಂತಹ ಸಬ್ಜೆಕ್ಟ್ಗಳನ್ನು ಮತ್ತು ಹಿಸ್ಟರಿ ಸಬ್ಜೆಕ್ಟನ್ನು ಕೂಡ ನೀವು ಕನ್ನಡ, ಹಿಂದಿ, ಇಂಗ್ಲೀಷ್ನಲ್ಲೂ ಕೂಡ ನೀವು ಕೇಳಬಹುದಾಗಿದೆ. ನೀವು ಇನ್ನೂ KCETಗೆ ಸಂಬಂಧಿಸಿದ ಹಾಗೆ ಇನ್ನೂ ಕೂಡ ಪ್ರಿಪ್ರೇಷನ್ ನಡೆಸಿಲ್ಲ ಅಂತಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ ಹಾಗೆ ಮ್ಯಾಥಮೆಟಿಕ್ಸ್ಗೆ ಎಲ್ಲ ರೀತಿಯಾದಂತಹ ಸಬ್ಜೆಕ್ಟ್ಸ್ಗೆ ಇಂಗ್ಲೀಷ್, ಹಿಂದಿ ಹಾಗೂ ಕನ್ನಡ ಲ್ಯಾಂಗ್ವೇಜಸ್ಸಲ್ಲಿ ಕೂಡ ಟೀಚಿಂಗ್ ಮಾಡಲಾಗುತ್ತದೆ. ಸೊ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ ವಿದ್ಯಾರ್ಥಿ ಮಿತ್ರರೇ. ಈ ಒಂದು ಅನ್ಅಕಾಡೆಮಿಯನ್ನು ಇನ್ನೂ ಕೂಡ ಪ್ಲೇಸ್ಟೋರ್ನಲ್ಲಿ ಈ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿರಂತರವಾದ ಅಪ್ಡೇಟ್ಸ್ಗಾಗಿ ಯೂಟ್ಯೂಬ್ನಲ್ಲೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಬಹುದು. ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ನಿಮ್ಮ ಒಂದು ಕನಸನ್ನು ನನಸು ಮಾಡಿಕೊಳ್ಳಿ. ಎಲ್ಲ ರೀತಿಯಾದಂತಹ ರಿವಿಷನ್ಸ್ಗಳು, ಎಲ್ಲ ರೀತಿಯಾದಂತಹ ಪಾಠಗಳು ನಿಮ್ಮ KCETಗೆ ಸಂಬಂಧಿಸಿದ ಹಾಗೆ ಅನ್ಅಕಾಡೆಮಿಯಲ್ಲಿ ಪ್ರತಿಯೊಂದು ಪಾಠಗಳಿಗೆ ವಿವರಣೆ ಸಮೇತ ಎಕ್ಸ್ಪೀರಿಯನ್ಸ್ ಲೆಕ್ಚರರ್ಸ್ಗಳು ನಿಮ್ಮ ಮುಂದೆ, ನಿಮ್ಮ ಮನೆಯ ಹತ್ತಿರನೇ, ನಿಮ್ಮ ಮೊಬೈಲ್ನಲ್ಲೂ ಕೂಡ ವೀಕ್ಷಣೆ ಮಾಡಬಹುದು. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳ್ತಾ, ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ, ಹಾಗೆಯೇ ಅನ್ಅಕಾಡೆಮಿ ಬಗ್ಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ, ಮತ್ತೆ ಭೇಟಿಯಾಗೋಣ.